ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಆರಾಮದಿರಲ್ಪ? ಆರಾಮದಿರಿ ಇಲ್ಲ ಅನ್ನೋದ ಕಮೆಂಟ್ ಮಾಡಿ ತಿಳಿಸ್ರಿ. ನಾನಂತೂ ಆರಾಮದೀನಿ ಗೆಳೆಯರೆ. ಈ ವಿಡಿಯೋದಾಗ ಎದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೇನಪ್ಪ ಅಂದ್ರೆ, ಮಹೀಂದ್ರ ಕಂಪ್ನಿದ Arjun Ultra 555 DI second hand ಒಂದು ಟ್ಯಾಕ್ಟ್ರು ಮತ್ತು ಒಂದು ಎರಡು ಟೇಲರು ಮಾರಾಟಕ್ಕಿದೆ. ನಿಮ್ಗೆ ಅವತ್ರದ ಮಾಡಲ, ರೇಟ, ಲೊಕೇಶನ, ಓನರ್ ಮೊಬೈಲ್ ನಂಬರ ಈ ವಿಡಿಯೋದಾಗ ಮಾಹಿತಿ ತಿಳಿಸಿಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಆಮೇಲೆ ಗೆಳೆಯರು, ನಮ್ಮ ಫೇಸ್ಬುಕ್ ಪೇಜು ಕೂಡ ಫಾಲೋ ಮಾಡ್ಬೋದು. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಒಂದು ಟ್ಯಾಕ್ಟ್ರು ಟೇಲರು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಟ್ಯಾಕ್ಟ್ರದ ಮಾಡಲ್ 2018 ಐತಿ. ಟೇಲರ್ ಮಾಡಲ್ ಎಷ್ಟೈತಿ ಅಂತ ಹೇಳಿಲ್ಲ ಅವರ. ಅದ್ರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಳ್ರಿ. ಟ್ಯಾಕ್ಟರ್ ಗೆಳೆಯರೆ, ಅದು ಕೂಡ ಕಂಡೀಷನ್ ಐತಿ, ಟೇಲರು ಕಂಡೀಷನ್ ಐತಿ. ಇಷ್ಟ ಆದ್ನಂದ್ರೆ ತೊಗೋಬೋದು ಗೆಳೆಯ. ಟ್ಯಾಕ್ಟ್ರಕ್ಕೆ ಹುಡ್ಡ ಬಂಪರ ಸೌಂಡ್ ಸಿಸ್ಟಮ್ ಐತಿ. ಮತ್ತು ಇದು 45ರಿಂದ 50 HP tractor ಬರ್ತೈತಿ. ಅದಕ್ಕೆ ನಿಮ್ಗೆ ಇಷ್ಟ ಆದ್ನಂದ್ರೆ ತೊಗೊಳ್ರಿ ಗೆಳೆಯರೇ, ಮಸ್ತ್ ಐತಿ ಟ್ಯಾಕ್ಟ್ರ. ಮತ್ತು ಟೇಲರ್ ಕೂಡ ಒಳ್ಳೆ ಕಂಡೀಷನ್ ಐತಿ, ಎರಡು ಗಾಡಿ ಟೇಲರ್ ಐತಿ. ನಿಮಗೂ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರು ಟೇಲರು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವತ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಈ ಟ್ಯಾಕ್ಟ್ರು ಪ್ಲಸ್ ಟೇಲರ್ದು ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ, ಟ್ಯಾಕ್ಟ್ರ್ ಮಾಡಲ್ 2018 ಐತಿ, ಪೇಪರ್ಸ್ ಎಲ್ಲ ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರು ಪ್ಲಸ್ ಟೇಲರ್ ಕೂಡಿ 7 ಲಕ್ಷ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆತಂದ್ರೆ ತೊಗೋಬೋದು. ಅಮೌಂಟ್ ಭಾಳ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ.